Hi friends, YouTube friends, welcome back to my new vlog. ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆಲ್ರೆಡಿ 1 ಗಂಟೆ ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ಒಂದು ವಿಚಾರದ ಬಗ್ಗೆ ಮಾತಾಡಬೇಕು. ಸೊ ನನಗಂತೂ ನಿನ್ನೆಯಿಂದ ಅದೇ ವಿಚಾರಕ್ಕೆ ತುಂಬ ಬೇಜಾರಾಗೋಗಿದೆ. ನಾನು ನೋಡ್ತಿದ್ದೆ ಕಮೆಂಟ್ಸ್ಗಳನ್ನ, ನಾನು ರಿಪ್ಲೈ ಮಾಡ್ತಾ ಇರಲಿಲ್ಲ. ಕೆಲವೊಂದನ್ನಂತೂ ರಿಮೂವ್ ಮಾಡಿ ಹಾಕಿದ್ದೀನಿ. ಯಾಕಂದರೆ ನನಗೆ ಇಷ್ಟಪಡೋರು ನೋಡ್ತಾ ಇರ್ತಾರೆ, ನಮ್ಗೆ ಇಷ್ಟ ಇಲ್ಲದೆ ಹೋದವರು ದ್ವೇಷಿಸೋರು ಕೂಡ ನೋಡ್ತಾ ಇರ್ತಾರೆ, ಮತ್ತು ನಮ್ಮೂರವರು ನೋಡ್ತಾ ಇರ್ತಾರೆ, ನಮ್ಮ ಕಸಿನ್ಸು, ನಮ್ಮ ರಿಲೇಷನ್ಸ್ ಎಲ್ಲ ನೋಡ್ತಾ ಇರ್ತಾರೆ. ಸೊ ನೀವು ಹಾಗೂ ಕಮೆಂಟ್ಸ್ಗಳು ಅವ್ರು ನೋಡ್ತಿರ್ತಾರೆ, ಅದು ಬೇರೆ ಬೇರೆ ಥರ ಬೇರೆ ಬೇರೆ ತಿರುವುಗಳಿಗೆ ತಿರುಗಿಕೊಳ್ಳುತ್ತೆ, ಅದು ನನ್ನ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ನಾನು ಅದಕ್ಕೆ ಕೆಲವೊಂದಕ್ಕಂತೂ ರಿಮೂವ್ ಕೊಟ್ಬಿಟ್ಟಿದ್ದೀನಿ, ಬೇಡ ಈ ಕಮೆಂಟ್ಸ್ಗಳು ಅಂತ ಹೇಳಿ. ಕೆಲವೊಂದನ್ನು ನೋಡು ಕೂಡ ನಾನು ರಿಪ್ಲೈ ಮಾಡಿಲ್ಲ, ಬಿಟ್ಟಿದ್ದೀನಿ. ಇದ್ರ ಬಗ್ಗೆ ತುಂಬ ದಿನದಿಂದ ನಾನು ಮಾತಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಇತ್ತು, ಆದರೆ ನಾನು ಮಾತಾಡಿರಲಿಲ್ಲ. ಜಸ್ಟ್ ಇಗ್ನೋರ್ ಇಗ್ನೋರ್ ಅಂತ ಇಗ್ನೋರ್ ಮಾಡ್ಕೊಬಂದೆ. ಬಟ್ ನನಗೆ ಒಂದು 2 ಡೇಸಿಂದ ಅದು ಒಂಥರ ಬೇರೆ ಥರನೇ ಪ್ರಾಬ್ಲಮ್ ಆಗಿದೆ. ಅದಕ್ಕೋಸ್ಕರ ನಾನು ನಿನ್ನೆಯಿಂದನೂ ಮಾತಾಡಬೇಕು ಮಾತಾಡಬೇಕು ಅನ್ನೋದು ತುಂಬ ತಲೆಯಲ್ಲಿತ್ತು. ನಾನು ಅದೇ ನನ್ನ ಫ್ರೆಂಡ್ ಮನೆಗೆ ಹೋಗಿರೋದ್ರಿಂದ ಹೋಗಿದ್ನಲ್ವ, ಅಲ್ಲಿ ಬ್ಯುಸಿ ಇದ್ದೆ, ಹಾಗಾಗಿ ಅಲ್ಲೆಲ್ಲ ಬಂದೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ತುಂಬ ಕೂತ್ಕೊಂಡು ಯೋಚನೆ ಮಾಡಿ ಈ ಟಾಪಿಕ್ ಬಗ್ಗೆ ನಾನು ಮಾತಾಡಬೇಕಾ ಮಾತಾಡಬಾರ್ದ್ವಾ ಹೇಗೆ ಅಂತ ಹೇಳಿ ನನಗೆ ನಾನೇ ಯೋಚನೆ ಮಾಡಿಕೊಂಡು ಇವಾಗ ಮಾತಾಡ್ತಾ ಇರೋವಂಥದ್ದು. ಸೊ ಏನೂ ಇಲ್ಲ ಗೈಸ್, ನಾನು ಹೇಳ್ಕೊತೀನಿ ನನ್ನ ವೀಡಿಯೋದಲ್ಲಿ ನನ್ನ ಪರಿಸ್ಥಿತಿ ಹೀಗಿದೆ, ನಾನು ಹೀಗೆ ಕಷ್ಟಪಡ್ತಾ ಇದ್ದೀನಿ ಯೂಟ್ಯೂಬ್ಗೋಸ್ಕರ, ನಾನು ಯಾವ ರೀತಿ ಬಂದೆ ಅಂತ ಎಲ್ಲ ಕೆಲವೊಂದು ನಾನು ಯೂಟ್ಯೂಬ್ ಜರ್ನಿ ಬಗ್ಗೆ ನಾನು ಹೇಳ್ಕೊತಾ ಇದ್ದೀನಿ. ಆ್ಯಂಡ್ ನನ್ನ ಫ್ಯಾಮಿಲಿದು ನಮ್ಮ ಫೈನಾನ್ಷಿಯಲ್ ಸ್ಟೇಜ್ ಹೇಗಿದೆ ಅದ್ರ ಬಗ್ಗೆ ನಾನು ಹೇಳ್ಕೊತೀನಿ. Because ಇರೋದನ್ನಷ್ಟೇ ಹೇಳ್ಕೊಳಕ್ಕೆ ಸಾಧ್ಯ, ಇಲ್ಲದೇ ಇರೋದನ್ನು ಹೇಳ್ಕೊಳಕ್ಕಾಗಲ್ಲ. ಇಲ್ಲದೇ ಇರೋದನ್ನು ಕೂಡ ಎಷ್ಟು ದಿನ ಅಂತ ನಾವು ಹೇಳ್ಕೊಳಕ್ಕಾಗತ್ತೆ? ನಾನು ಸುಮ್ಮನೆ ಇವಾಗ ನನ್ನ ಹತ್ರ ಕಾರ್ ಇದೆ, ಬಂಗ್ಲೆ ಇದೆ, ಅಥವಾ ನನ್ನ ಹತ್ರ 2 ಕೋಟಿ 3 ಕೋಟಿ ದುಡ್ಡಿದೆ ಅಂತ ಹೇಳೋಕ್ಕಾಗುತ್ತೆ? ಹೇಳೋಕ್ಕಾಗಲ್ಲ. ಏನೋ ಯೂಟ್ಯೂಬಲ್ಲಿ ನಾನೇನೋ ಒಂದು ಲೆವೆಲ್ ತೋರಿಸ್ಕೋಬೇಕು ಅಂತ ಹೇಳಿದ್ರು ಕೂಡ ಅದೆಷ್ಟು ದಿನ ಅಲ್ವಾ? ನನ್ನ ವ್ಲಾಗ್ಸ್ ನೋಡ್ತಾ ನೋಡ್ತಾ ನನ್ನ ಪರಿಸ್ಥಿತಿ ಏನೋ, ನನ್ನ ಸುತ್ತಮುತ್ತ ಇರೋರ ಪರಿಸ್ಥಿತಿ ಏನೋ ಅಂತ ನಿಮಗೆ ಗೊತ್ತೇ ಆಗುತ್ತೆ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಏನೋ ಇಲ್ಲದೆ ಇರೋದೇನೋ ತೋರಿಸ್ತಾ ಇಲ್ಲ. ನಾನು ಏನು ಹಸ್ಬೆಂಡ್ ಇಲ್ಲದೆ ನನ್ನ ಮಗುನ ನೋಡಿಕೊಂಡು ಏನು ಕಷ್ಟಪಡ್ತಾ ಇದ್ದೀನಿ, ಹೇಗೆ ಹಾಗೆ ಯೂಟ್ಯೂಬ್ನ ಕೂಡ ಮಾಡಿಕೊಂಡು ಯೂಟ್ಯೂಬಲ್ಲೂ ಮಾಡೋಕ್ಕಾಗದೇ ಇರೋ ರೀತಿ ಫೈನಾನ್ಷಿಯಲಿ ಒಂದು ಕರೆನ್ಸಿ ಹಾಕಿಸ್ಕೊಳಕ್ಕಾಗದೆ, ಒಂದು ನೆಟ್ ಹಾಕಿಸ್ಕೊಳಕ್ಕಾಗದೆ ಹೇಗೆಲ್ಲ ಮಾಡ್ತಿದ್ದೀನಿ ಅದನ್ನು ನಾನು ನಾರ್ಮಲಿ ವೀಡಿಯೋದಲ್ಲಿ ಮಾಡಬೇಕಾದ್ರೆ ಏನು ನಾನು ಇದು ಪ್ರಿಪೇರ್ ಮಾಡ್ಕೊಂಡು ಈ ವಿಚಾರದ ಬಗ್ಗೆ ಮಾತಾಡಬೇಕು ಅಂತಲೂ ಏನು ಹೇಳಲ್ಲ, ಹಾಗೆ ಹೇಳ್ತಿರ್ತೀನಿ ಗೈಸ್, ಇವತ್ತು ಹೀಗಾಯಿತು ಹಾಗಾಯಿತು ಅಂತ.
ಬಟ್ ಅದು ನಾನು ಏನಿದೆ ಅದನ್ನೇ ಹೇಳ್ಕೊಳಕ್ಕೆ ಸಾಧ್ಯ, ಇಲ್ಲದೇ ಇರೋದು ಹೇಳ್ಕೊಳಕ್ಕಾಗಲ್ಲ. ಬಟ್ ನಾನು ಹೇಳ್ಕೊತೀನಿ, ಯಾಕಂದರೆ ನಮಗೆ ಬೇಜಾರಿರುತ್ತೆ, ನಿಮ್ಗಳಿಗೂ ಗೊತ್ತಾಗಬೇಕು, ಹೌದಾ ಇವ್ರು ಇಷ್ಟು ಕಷ್ಟಪಟ್ಟು ಯೂಟ್ಯೂಬ್ ಮಾಡ್ತಾ ಇದ್ದಾರಾ, ಅದು ನಿಮಗೂ ನನಗೂ Lakshmi sister and Savita sister ನೋಡಿ ನಾನು ಇನ್ಸ್ಪೈರ್ ಆಗಿದ್ದು. ಹಾಗೆ ನನ್ನನ್ನು ನೋಡಿ ಯಾರಾದರೂ ಇನ್ಸ್ಪೈರ್ ಆಗಿ ಯೂಟ್ಯೂಬ್ ಮಾಡೋರು ಮಾಡ್ಬೋದು, ಹೇಳೋಕ್ಕಾಗಲ್ಲ. ಸೊ ಆ ಥರ ನಾನು ಎಷ್ಟು ಸಿಂಗಲ್ ಪೇರೆಂಟಾಗಿ ಎಷ್ಟು ಕಷ್ಟಪಡ್ಕೊಂಡು ನನ್ನ ಮಗಳ ಜೊತೆ ಯೂಟ್ಯೂಬ್ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ, ಅದು ನಿಮ್ಗಳಿಗೆ ಅರ್ಥ ಆಗಬೇಕು ಅಂದರೆ ನಾನು ನನ್ನ ಕೆಲವೊಂದನ್ನ ಹೇಳ್ಕೊತೀನಿ. ತೀರಾ ಹೇಳ್ಕೊಳಕ್ಕಾಗಲ್ಲ, ತೀರಾ ಪರ್ಸ್ನಲ್ ಅನ್ನೋ ನಾನು ಹೇಳ್ಕೊಂಡೇ ಇಲ್ಲ. ಅವೆಲ್ಲ ಹೇಳಬೇಕು ಅಂದರೆ ತುಂಬ ಇದ್ದಾವೆ, ಅದರ ಅವಶ್ಯಕತೆಯೂ ಬೇಡ. ನಮ್ದೇನಿದೆ ಅಷ್ಟು ನೋಡ್ಕೊಳ್ಳೋಣ. ಸೊ ನಾನು ಹೇಳ್ತಾ ಇದ್ದೀನಿ, ಕೆಲವೊಂದು ಕಮೆಂಟ್ಗಳು ಬಂದಿದೆ. ಏನು ಅಂತ ಹೇಳಿದ್ರೆ, ನಾವು ಹೆಲ್ಪ್ ಮಾಡ್ತೀವಿ ನಿಮಗೆ. ನಾನೊಂದು ಯಾವುದೋ ಒಂದು ವ್ಲಾಗಲ್ಲಿ ಹೇಳಿದೆ ಗೈಸ್, ಕರೆನ್ಸಿ ಇಲ್ಲ, ಯಾವಾಗ ಕರೆನ್ಸಿ ಹಾಕಿಸ್ಕೊತೀನಿ, ಯಾವಾಗ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದೆ. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು. ಅವರು ರೆಗ್ಯುಲರಾಗಿ ನನ್ನೊಂದು 3 ಮಂತ್ಸಿಂದ ಆ ವೀಡಿಯೋಸ್ನ ನೋಡ್ತಾ ಬಂದಿದ್ದಾರೆ. ಒಂದು ಅಥವಾ ಎರಡು ಕಮೆಂಟ್ ಆ ಪರ್ಸನ್ದು ಇರ್ತಿತ್ತು, ಓಕೆನಾ. ಅವರು ನಾನು ಕರೆನ್ಸಿ ಹಾಕಿಸ್ತೀನಿ ಅಥವಾ ನಾನಿರೋ ಹತ್ರ ಸೌತ್ ಇಂಡಿಯಾನೋ ಯಾವುದೋ ಸಮಥಿಂಗ್ ಏನೋ ಅಲ್ಲಿ ಮೊಬೈಲು ಮತ್ತು ಐಪಾಡೆಲ್ಲ ತುಂಬ ಕಡಿಮೆ, ನೀನು ಅಡ್ರೆಸ್ ಕಳಿಸು, ನಾನು ಕಳಿಸ್ಕೊಡ್ತೀನಿ, ಏನೇನೋ ಮೆಸೇಜ್ ಮಾಡೋರು. ನಾನು ಕೆಲವೊಂದನ್ನು ರಿಮೂವ್ ಮಾಡಿಬಿಟ್ಟೆ. ಛೇ, ಈ ಯಾರೋ ಈ ವ್ಯಕ್ತಿ ನಂಗೆ ಗೊತ್ತೇ ಇಲ್ಲ, ಈ ಥರ ಮಾಡ್ತಾರೆ, ನಮ್ಮ ಕಡೆಯವ್ರು ಏನಾದ್ರು ನೋಡಿದ್ರೆ ಏನು ತಪ್ಪು ತಿಳ್ಕೊಳ್ಳಲ್ವಾ ಅಂದ್ಬಿಟ್ಟು ನಾನು ಆ ಥರ, ಯಾಕಂದರೆ ಹಳ್ಳಿ ಹುಡುಗಿ ಆಗಿರೋದ್ರಿಂದ ಅದೇ ರೀತಿ ಮೈಂಡ್ಸೆಟ್ ಇರುತ್ತೆ. ಅಯ್ಯೋ ನಮ್ಮನ್ನು ನೋಡಿ ಯಾರು ಏನು ಅನ್ಕೋತಾರಪ್ಪ, ಆ ಥರ ಕಮೆಂಟ್ ಹಾಕವ್ರೆ, ನೋಡಿದವ್ರು ಏನು ಅನ್ಕೋತಾರಪ್ಪ ಅಂತ. ಆಯಿತಾ, ಸಿಟೀಲಿ ನಾನು ಇದು ಬಂದ್ರೂ ಸಿಟೀಲಿ ಹೇಗಿರಬೇಕೋ ಹಾಗಿರ್ತೀನಿ, ಹಳ್ಳೀಲಿ ಯಾವ ಥರ ಹೇಗಿರ್ಬೇಕು ಆ ಥರ ಇರ್ತೀನಿ. ಬಟ್ ಕಮೆಂಟ್ಸ್ಗಳು ನಮಗೆ ಡಿಸ್ಟರ್ಬ್ ಮಾಡೋದಂತೂ ನಿಜ. ಯಾಕಂದರೆ ಹಳ್ಳೀಲೇ ಹುಟ್ಟಿ ಬೆಳೆದಿರೋದ್ರಿಂದ ನಾನು ಹಳ್ಳಿ ಜನಗಳು ಹೇಗೆ ಮಾತಾಡ್ತಾರೆ ಅಥವಾ ಕಟ್ಟು ಕೂಡ ಮಾತಾಡ್ತಾರೆ, ಇಲ್ಲದೇ ಇರೋದನ್ನು ಮಾತಾಡ್ತಾರೆ, ನನಗೆ ಗೊತ್ತು. ತುಂಬ ಆ ಥರ ಯಾರೂ ಮಾಡಬೇಡಿ. ಇನ್ನೊಬ್ಬರು ಹೇಳಿದ್ರು ನನಗೆ ಇನ್ಸ್ಟಾಗ್ರಾಮ್ಗೂ ಒಂದು 3-4 ಜನ ಸಿಸ್ಟರ್ಸು, 3-4 ಜನ ನನಗೆ ಇನ್ಸ್ಟಾದಲ್ಲಿ ಮಾಡ್ತಾರೆ. ನಾನು ಅವ್ರಿಗೆ ರಿಪ್ಲೈ ಮಾಡ್ತೀನಿ, ಒಳ್ಳೆಯದು ಆಯಿತಾ. ಆ ರೀತಿ ಒಳ್ಳೆ ರೀತಿ ಮಾಡೋರು ಓಕೆ. ಪಾಪ ಇವ್ರು ಒಳ್ಳೆ ರೀತಿನೇ, ನಾನು ಬೇರೆ ರೀತಿ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ನಾರ್ಮಲ್ ಮೆಸೇಜಸ್ ಮಾಡ್ತಾರೆ, ಚೆನ್ನಾಗಿ ಮಾಡ್ತಿದ್ದೀರಾ ವೀಡಿಯೋಸ್ ಮಾಡಿ, ಧೈರ್ಯವಾಗಿರಿ, ಅಣ್ಣ ನಿಮ್ಮ ಜೊತೆ ಇರ್ತಾರೆ ಅಂತ. ಕೆಲವೊಬ್ಬರು ದುಬೈಲಿದ್ದೀನಿ ಅಂತೇಳಿ ಒಂದಿಬ್ಬರು ಬ್ರದರ್ಸ್ ಮಾಡಿದ್ರು. ಒಬ್ಬರಂತೂ ಡೈರೆಕ್ಟಾಗಿ ನಿಮ್ಮ ಫೋನ್ಪೇ ನಂಬರೇ ಕೊಡಿ, ಹುಷಾರಿಲ್ಲ ಪಾಪುಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ದುಡ್ಡಿಲ್ಲ ಅಂತಿದ್ರಿ ಅಂತ. ಪಾಪ ಅವ್ರು ಒಳ್ಳೆ ಮನಸ್ಸಿಂದನೇ ಕೇಳಿದ್ದಾರೆ ಆಯಿತಾ. ನನಗೆ ಮಗಳಿದ್ಲು, ನನ್ನ ಮಗಳಿದ್ದಾಳೆ ಒಬ್ಳು ಹೆಣ್ಮಗಳು, ನನಗೆ ಫೀಲ್ ಆಯಿತು. ಸೊ ಕೊಡಿ ನಾನು ಹಾಕ್ತೀನಿ ಅಮೌಂಟು ಅಂದರು. ಬೇಡ ಸರ್ ಅಂದೆ, ಬೇಡ ಬ್ರದರ್ ಅಂದೆ, ಸಾರಿ, ಬೇಡ ಬ್ರದರ್, ನೀವು ಅಷ್ಟು ಹೆಲ್ಪ್ ಮಾಡಬೇಕು ಅಂದ್ರೆ ನನ್ನ ಪ್ರತಿ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಅದೇ ಸಾಕು, ಅಮೌಂಟ್ ಎಲ್ಲ ಬೇಡ ಅಂತೇಳಿ. ಆ ಥರದ್ದು ನನಗೆ ಇನ್ಸ್ಟಾಗೂ ಕೂಡ ಒಂದು 3-4, ಜಾಸ್ತಿ ಬಂದಿಲ್ಲ, ಒಂದು 3-4 ಬಂದಿದೆ ಆಯಿತಾ. ಅವ್ರಿಗೆಲ್ಲ ನನ್ನ ನಂಬರ್ ಕೂತ್ಕೊಂಡು ಮಾಡೋಕ್ಕಾಗುತ್ತಾ? ಅಥವಾ ಹಂಗೆ ಮಾಡಬೇಕು ಆ ರೀತಿ? ಅವ್ರು ಒಳ್ಳೆ ರೀತಿಯಿಂದ ಕೇಳಿದ್ದಾರೆ, ಒಳ್ಳೆ ಮನೋಭಾವನೆ ಇಟ್ಕೊಂಡೇ ಕೇಳಿದ್ದಾರೆ ಆಯಿತಾ. ಅವ್ರು ಕೆಟ್ಟ ರೀತಿ ಅಂತ ಏನು ಕೇಳಿದ್ರೆ, ನನಗೂ ಒಬ್ಳು ಮಗಳಿದ್ದಾಳೆ, ನನಗೆ ಫೀಲ್ ಆಯಿತು ಅಂತ ಹೇಳಿದ್ರು. ನನ್ನ ಬ್ರದರ್ ಅಂದಿದ್ದಕ್ಕೆ ಅವರು ಸಿಸ್ಟರ್ ಅಂತಲೇ ಅಂದರು.
ಬಟ್ ಆ ರೀತಿ ಎಲ್ಲ ಏನೋ ಒಂದು ಸಿಂಪತಿಗೋಸ್ಕರ ಇನ್ನೊಂದು ಮತ್ತೊಂದು ಮಾಡ್ಕೊಂಡು ದುಡ್ಡು ಗೇನ್ ಮಾಡಬೇಕು ಅಂದರೆ ನಾನು ಯೂಟ್ಯೂಬ್ಗೆ ಬಂದು ಕಷ್ಟಪಟ್ಟು ವೀಡಿಯೋಸ್ <laughs> ಮಾಡಬೇಕಾಗಿಲ್ಲ. ಬೇರೆ ದಾರಿಗಳು ಇದ್ದಾವೆ ದುಡ್ಡು ಮಾಡಬೇಕು ಅಂತ ಹೇಳಿದ್ರೆ. ಬಟ್ ನಾವು ಆ ಸಂಸ್ಕಾರದಲ್ಲಂತೂ ಬೆಳೆದಿಲ್ಲ. ಬಡವರೇನೇ ಇರ್ಬೋದು, ಹಳ್ಳಿ ಜನನೇ ಇರ್ಬೋದು, ಬಟ್ ಕೆಟ್ಟ ದಾರಿ ಬೇಡ ನಮಗೆ. ಕಷ್ಟಪಟ್ರು ಕೂಡ ಒಳ್ಳೆ ಹೆಸರು ತಗೋಬೇಕು. ಹೌದಾ, ಸಂತೋಷನ್ ಹೆಂಡ್ತಿನ ಅವಳು, ಏನೋ ವೀಡಿಯೋಸ್ ಮಾಡ್ತಾ ಇದ್ದಾಳೆ, ಬಟ್ ಕೆಟ್ಟ ದಾರಿ ಅಂತೂ ತುಣಿದಿಲ್ವಾ ಅಂತ ಅಲ್ಲೂ ಮಾತಾಡಬೇಕು. ಇಲ್ಲೂ ಕೂಡ ಹೌದಾ ಕೃಷ್ಣೇಗೌಡನ ಮಗಳ, ಹೌದಾ ಏನೋ ಅವಳ ಪಾಡ್ಗವಳು ನಾಲ್ಕು ಗೋಡೆ ಕೂತ್ಕೊಂಡು ವೀಡಿಯೋಸ್ ಮಾಡ್ಕೊತಿದ್ದಾಳೆ, ಅದರಲ್ಲಿ ಏನು ತಪ್ಪು ಅಂತ ಆ ಥರ ಜನಗಳು ಮಾತಾಡಬೇಕು. ಇವಾಗ ನಾವು ಬೆಳೀತಾ ಇರಬೇಕಾದ್ರೆ ಓಹ್ ಆ ವೀಡಿಯೋಸ್ ಮಾಡ್ತಿದ್ದಾಳಂತೆ ಅಂತ ಆಡ್ಕೊಂಡಿದ್ದವರು ಇದ್ದಾರೆ, ಆಡ್ಕೊಂಡು ನಗ್ತಾ ಇದ್ದವರು ಇದ್ದಾರೆ. ಬಟ್ ನನಗೆ ಗೊತ್ತು 200-300 ಸಬ್ಸ್ಕ್ರೈಬರ್ಸಿಂದ 200-300 ಸಬ್ಸ್ಕ್ರೈಬರ್ಸಿಂದ ಇವತ್ತು 4000 ಸಬ್ಸ್ಕ್ರೈಬರ್ಸ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ. ನಿಮ್ಗಳ ಪ್ರೀತಿನ ನಾನು ಎಷ್ಟು ಏನೋ ಖುಷಿಯಿಂದ ಅಕ್ಸೆಪ್ಟ್ ಮಾಡಿಕೊಂಡು ಎಷ್ಟೇ ನೋವಿದ್ರು ದುಃಖ ಇದ್ದರು ವೀಡಿಯೋಸ್ ಮಾಡ್ಕೊತ ಬಂದಿದ್ದೀನಿ. ಆಡ್ಕೊಳ್ಳೋರು ಯಾವತ್ತೂ ಆಡ್ಕೊಂಡೇ ಇರ್ತಾರೆ, ಅದೇ ಬೆಳೆದಾಗ ನಮ್ಮ ಹಿಂದೆನೇ ಬರ್ತಾರೆ. ಅದನ್ನು ನಾನು ನಂಬಿದ್ದೀನಿ. ಯಾರ್ಯಾರು ಇವತ್ತು ನನ್ನ ಆಡ್ಕೊಂಡಿದ್ದಾರೆ, ಯೂಟ್ಯೂಬ್ ಮಾಡ್ತಾಳಂತೆ, ವೀಡಿಯೋ ಮಾಡ್ತಾಳಂತೆ, ಹಾಗಂತೆ ಹೀಗಂತೆ ಅಂತ, ಅವರೆಲ್ಲ ಒಂದಿನ ಏ ಗ್ರೇಟ್ ಅಮ್ಮ ನೀನು ಅಂತ ಅನ್ನೋ ಲೆವೆಲಲ್ಲಿ ನಾನು ಬೆಳೆದೇ ಬೆಳಿತೀನಿ. ಆ ಕಾನ್ಫಿಡೆನ್ಸ್ ಅಂತೂ ತುಂಬ ಇದೆ ನನಗೆ. ನಾವೇನೇ ಓಕೆನಾ, ಆ ಥರ ಅಷ್ಟು ಕಾನ್ಫಿಡೆನ್ಸ್ ಇದೆ ನನಗೆ. ಬಟ್ ಏನು ಅಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡ್ತೀರಾ. ಆ್ಯಂಡ್ ಇನ್ನೊಬ್ರು ಯಾರೋ ಮಾಡಿದ್ದಾರೆ, ನಾನು ನಿನ್ನೆ ನೋಡಿದೆ, ಪಾಪು ಎಜುಕೇಷನ್ಗೆ ಏನು ಬೇಕು ನಾನು ದುಡ್ಡು ಕೊಡ್ತೀನಿ. ನಾನು ಇಲ್ಲಿ ಯೂಟ್ಯೂಬ್ ಮಾಡ್ತಾ ಇರೋದು ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಕೇಳ್ಕೊತೀನಿ. ಕೃತುನ ತುಂಬ ಜನ ಇಷ್ಟಪಡ್ತೀರಾ, ಲೇಡೀಸು ಜೆಂಟ್ಸು ಎಲ್ಲರೂ ಇಷ್ಟಪಡ್ತೀರಾ, ಅದಕ್ಕೆ ಖುಷಿ ಇದೆ. ನಾನು ಯಾವಾಗಲೂ ಥ್ಯಾಂಕ್ಫುಲ್ ಆಗಿರ್ತೀನಿ. ನಿಮ್ಮ ಆಶೀರ್ವಾದ ಇರಲಿ, ನಿಮ್ಮ ಪ್ರೀತಿ ಇರಲಿ. ಬಟ್ ನಾನು ಯಾರಿಂದನೂ ಏನು ದುಡ್ಡು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ನಿಮ್ಗೆ ಹಂಗೂ ಹೆಲ್ಪ್ ಮಾಡಬೇಕು ಅಂದರೆ ದಯವಿಟ್ಟು ನನ್ನ ವೀಡಿಯೋಸ್ ನೋಡಿ, ಸಬ್ಸ್ಕ್ರೈಬ್ ಆಗಿ, ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಫ್ರೆಂಡ್ಗಳ ಹತ್ರನೂ ಸಬ್ಸ್ಕ್ರೈಬ್ ಮಾಡಿಸಿ, ವೀಡಿಯೋಸ್ ನೋಡೋಕೆ ಹೇಳಿ. ಅದೇ ನೀವು ನಮ್ಗೆ ಮಾಡೋ ಹೆಲ್ಪ್ ಆಯಿತಾ. ನಾನು ಯಾರ ಹತ್ರನೂ ನಂಗೆ ದುಡ್ಡು ಕೊಡಿ, ನನಗೆ ಕಷ್ಟ ಅಂತ ನಾನು ಕೇಳಿಲ್ಲ ಆಯಿತಾ. ನಾನು ಸತ್ರೂ ನಾನು ಕೇಳೋದಿಲ್ಲ, ಯಾಕಂದರೆ ಅದು ನಮಗೆ ಬಂದ್ಬಿಟ್ಟಿದೆ ಅವಾಗಿಂದನೂ ಆಯಿತಾ. ಇವತ್ತು ಇಷ್ಟು ಕಷ್ಟಪಟ್ರು ಕೆಟ್ಟ ದಾರಿಗಂತೂ ಹೋಗೇ ಇಲ್ಲ. ಹಂಗೆ ಕೆಟ್ಟ ದಾರಿಗೆ ಹೋಗ್ಬೇಕಾದ್ರೆ ಒಂದು ವರ್ಷ ಬೇಕಿತ್ತ ನಾನು ಇನ್ನೂ ಹೊತ್ಕೊಂಡು ಕರ್ಕೊಂಡು ಕೂತ್ಕೊಂಡು ನನ್ನ ಮಗ ಇದು ಮಾಡ್ಕೊಂಡು ಇಷ್ಟು ಕಷ್ಟದಲ್ಲೂ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡು ಇಲ್ಲ. ತುಂಬ ಜನ ಹಾಕ್ತಾ ಇದ್ದೀರಾ. ಒಬ್ಬರು ಪರ್ಸನ್ ಅಂತೂ ಇನ್ಸ್ಟಾದಲ್ಲೂ ಕೂಡ ಮೆಸೇಜ್ ಮಾಡಿದ್ದಾರೆ, ನೀನು ನನ್ನ ಮಗಳು ಥರ ಹಾಗೆ ಹೀಗೆ, ನನಗೆ 48 ವರ್ಷ ಆಗಿದೆ, ನನಗೆ ಬಡವ್ರು ಕಂಡ್ರೆ ಇಷ್ಟ, ನಿನಗೆ ದುಡ್ಡು ಕೊಡ್ತೀನಿ, ನನಗೆ ಯಾರೂ ಇಲ್ಲ, ನಾನೊಬ್ಬ ಅನಾಥ, ನಂಗೆ ಜೀವನದಲ್ಲಿ ಅನ್ನೋಷ್ಟು ಬೇಜಾರಾಗಿ ಹೋಗಿದೆ ನನಗೆ 2 ಡೇಸಿಂದ. ಸೊ ಅವರು ಕೂಡ ಅದೇ ಒಂದು ಆ ಯೂಟ್ಯೂಬರು ಕೂಡ ಅದೇ ಬೈದರು ನನಗೆ, ನೀನು ಏನಕ್ಕೆ ರಿಪ್ಲೈ ಮಾಡೋಕೆ ಹೋಯ್ತೀಯ, ಯಾರೂ ಸರಿ ಇಲ್ಲ, ಯಾರು ಮಗಳು ಅಂದ್ಕೊಂಡ್ರು ಕೂಡ ಮಗಳು ದೃಷ್ಟಿಲಿ ಅವ್ರು ನೋಡೋದೇ ಇಲ್ಲ, ಅದೇ ಬೇಡ, ಮಾಡಬೇಡ, ಯಾರಿಗೂ ಮಾಡಬೇಡ, ನೀನು ಬುದ್ಧಿ ಕಲ್ತ್ಕೋ, ನಿಂದು ಎಷ್ಟು ಯೂಟ್ಯೂಬ್ ಮಾಡಬೇಕು ಮಾಡು, ಆಯಿತಾ? ಒಳ್ಳೆಯದಕ್ಕೆ ನಿಂಗೆ ರಿಪ್ಲೈ ಮಾಡಬೇಕಾ ಮಾಡು, ಕೆಟ್ಟದಕ್ಕೆ ರಿಪ್ಲೈ ಮಾಡಬೇಡ ಅಂತಲೇ ಹೇಳಿದ್ರು. ಸೊ ಅವ್ರ ಸಜೆಷನ್ನ ನಾನು ಅಕ್ಸೆಪ್ಟ್ ಮಾಡಿದ್ದೀನಿ. ಯಾಕಂದರೆ ಬೈಯೋರು ಬದುಕಕ್ಕೆ ಹೇಳ್ತಾರಂತೆ. ಸೊ ಆ ಸಿಸ್ಟರು ನನಗೆ ಸ್ವಲ್ಪ ಬದುಕು, ನೀನು ಚೆನ್ನಾಗಿ ಬದುಕು ಅಂತಲೇ ಹೇಳಿದ್ರು. ನಾನು ಅದನ್ನು ಪ್ರೀತಿಯಿಂದನೇ ಎಕ್ಸೆಪ್ಟ್ ಮಾಡ್ತೀನಿ. ನಾನು ತುಂಬ ಕೂತ್ಕೊಂಡು ಯೋಚನೆ ಮಾಡಿದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರೂ ನನಗೆ ಇನ್ಸ್ಟಾದಲ್ಲಿ ಬಂದು ಏನು ನಿಮ್ಮ ಫೋನ್ಪೇ ನಂಬರ್ ಕೊಡಿ, ಅಥವಾ ನಾನು ನಿಮ್ಮ ಏನೋ ಪಾಪನ ಓದ್ಸೋಕ್ಕೆ ಹೆಲ್ಪ್ ಮಾಡ್ತೀನಿ, ದುಡ್ಡು ಕೊಡ್ತೀನಿ, ನೀವು ಫೈನಾನ್ಷಿಯಲಿ ಸ್ಟೇಬಲ್ ಇಲ್ಲ, ಹಾಗೆ ಹೀಗೆ ಅಂತ ಕಮೆಂಟ್ ಮಾಡಬೇಡಿ. ಎಷ್ಟೇ ಕಷ್ಟ ಇದ್ರೂ ನಾನು ಯಾರ ಹತ್ರನೂ ಕೈ ಚಾಚಿ ಕೇಳಲ್ಲ. ನಿಮ್ಮ ಪ್ರೀತಿ ಇರಲಿ, ಆಶೀರ್ವಾದ ಇರಲಿ ನನ್ನ ಮಗಳ ಮೇಲೆ, ನನ್ನ ಮೇಲೆ, ನನ್ನ ಯೂಟ್ಯೂಬ್ ಚಾನಲ್ ಮೇಲೆ, ಆಯಿತಾ? ದುಡ್ಡು ಕಾಸು ವಿಚಾರವಾಗಿ ನಾವೇನು ಕೇಳಲ್ಲ. ವೀಡಿಯೋಸ್ ನೋಡಿ, ಹೆಲ್ಪ್ ಮಾಡಬೇಕು ಅಂದರೆ ಒಂದು ವೀಡಿಯೋನ ಐದೈದು ಸಲನೇ ನೋಡಿ, ನನಗೆ ಅದೇ ಒಂದು ಹೆಲ್ಪ್ ಮಾಡ್ದಂಗೆ ನೀವು. ಸೊ ಆ್ಯಂಡ್ ನನ್ನ ಗಂಡಂದೇ ಬೇಕಾದಂಗೆ ಐತೆ, ಆಯಿತಾ? ನಾನು ಫೈನಾನ್ಷಿಯಲಿ ಅಂದರೆ ಈಗ ಸದ್ಯಕ್ಕೆ ಈಗ ತಕ್ಕ ಮಟ್ಟಿಗೆ ನಾನು ಫೈನಾನ್ಷಿಯಲಿ ತುಂಬ ಕಷ್ಟಪಡ್ತಾ ಇರ್ಬೋದು, ಬಟ್ ನನ್ನ ಗಂಡಂದು ಬೇಕಾದಷ್ಟೈತೆ, ಸಾಕು ನನಗೆ, ನನ್ನ ಮಗಳಿಗೆ ಇರೋದೇ ಸಾಕು. ಅದರಲ್ಲೇ ಜೀವನ ಮಾಡೋಣ ಮುಂದಕ್ಕೂ. ನಮ್ಗೆ ಅದೇ ಆಧಾರ, ಅಂದರೆ ಜೀವನಕ್ಕೆ ಒಂದು ಆಧಾರ ನನ್ನ ಗಂಡಂದು ಏನಿದೆ ಅದೇ ನಮಗೆ ಜೀವನಕ್ಕೆ ಆಧಾರ. ಸೊ ಇಷ್ಟೆಲ್ಲ ನಮಗೆ ಇದ್ದಾಗ ಬೇರೆಯವ್ರ ಹೆಲ್ಪ್ ಏನು ಬೇಕಾಗಿಲ್ಲ ನನಗೆ. ದಯವಿಟ್ಟು ಆ ಥರ ಎಲ್ಲ ಕಮೆಂಟ್ ಮಾಡಬೇಡಿ, ಯಾಕಂದರೆ ಆ ಕಮೆಂಟಿಂದ ನನಗೆ ತುಂಬ ಹರ್ಟ್ ಆಗಿದೆ. ಅದು ನಾನು ಸಂಪೂರ್ಣವಾಗಿ ವಿಡಿಯೋದಲ್ಲಿ ಹೇಳ್ಕೊಳಕ್ಕಾಗ್ತಾ ಇಲ್ಲ. ಆಲ್ಮೋಸ್ಟ್ 70% ಹೇಳಿದ್ದೀನಿ, ಆಯಿತಾ? ಬರೋರೆಲ್ಲ ಒಂದಿಬ್ಬರು ದುಬೈಲಿದ್ದೀನಿ ಅಂತ ಮಾಡಿರಲ್ಲ, ಅವರು ಪಾಪ ಸಿಸ್ಟರ್ ತಂಗಿ ಅಂತಲೇ ಮಾತಾಡ್ಸೋರು. ಇವ್ರು ಯಾರೋ ನೀನು ನನ್ನ ಮಗಳ ಥರ, ನನ್ಗೆ ಅಪ್ಪನ ವಯಸ್ಸಾಗೈತೆ ಅಂತ ಮಾಡಿಬಿಟ್ಟು 2 ದಿನ ಚೆನ್ನಾಗಿ ಮಾಡಿ ಮೂರನೇ ದಿನ ಬೇರೆ ಥರ ಮಾಡಿದ್ರು. ಸೊ ಅದು ನನ್ನ ವೀಡಿಯೋಸ್ಗೆ ನನಗೆ ಎಷ್ಟು ಎಫೆಕ್ಟ್ ಆಯಿತು ಅಂದರೆ 2 ಡೇಸಿಂದ ಅದನ್ನು ಹೇಳ್ಕೊಳಕ್ಕಾಗಲ್ಲ ನನಗೆ. ಬೆಳಗ್ಗೆಲ್ಲ ಹೊತ್ಕೊಂಡು ಕೂತಿದ್ದೀನಿ ನಾನು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರೂ ಆ ಥರ ಕಮೆಂಟ್ ಮಾಡಬೇಡಿ. ಮತ್ತು ಇನ್ನೊಂದು, ತುಂಬ ಜನ ಹೇಳ್ತಾ ಇದ್ದೀರಾ ಸೆಕೆಂಡ್ ಮ್ಯಾರೇಜ್ ಆಗ್ಬೋದಲ್ವಾ ಆಗ್ಬೋದಲ್ವಾ ಅಂತ ಹೇಳಿ. ನನಗೆ ದಯವಿಟ್ಟು ಆ ಥರದ ಯಾವುದೇ ಯೋಚನೆಗಳು ಇಲ್ಲ, ಬರೋದೂ ಇಲ್ಲ, ಅಷ್ಟೇ. ನಂಗೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟನೇ ಇಲ್ಲ. ಅದಕ್ಕೆ ಅಂತಲೇ ನೋಡೋಣ, ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಯಾಕಂದರೆ ಸಂಪೂರ್ಣವಾಗಿ ಹೇಳಬೇಕು, ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ ಏನು ಎತ್ತ. ಸೊ ನಾನೇನು ಪ್ರಾಮಿಸ್ ಮಾಡಿದೆ ನಮ್ಮ ಸಂತು ಅವ್ರಿಗೆ ಅಂತ ಎಲ್ಲ ನಾನು ಡೀಟೇಲಾಗಿ ಯಾವಾಗ ಡೀಟೇಲಾಗಿ ಹೇಳ್ತೀನಿ. ಬಟ್ ಈ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ, ನನ್ನ ಜೀವನದಲ್ಲಿ ಇದೇನು ಹೇಳ್ತಾರಲ್ಲ, ಸಮುದ್ರದಿಂದ ಎದ್ದು ಬೆಂಕಿ ಒಳಗೆ ಹಾರದ್ರಂತೆ ಅಂತ, ಹಾಗೆ ಈಗ ಸಮುದ್ರದಲ್ಲಿ ತೇಲ್ತಾ ಇದ್ದೀನಿ. ಹೆಂಗೋ ನಾನು ನನ್ನ ಮಗಳು ಒಂದು ದಡ ಸೇರಿಕೊಂಡ್ರೆ ಸಾಕು. ಅದು ಬಿಟ್ಬಿಟ್ಟು ಈಜಕ್ಕೆ ಬರ್ದೇ ಒದ್ದಾಡ್ತಾ ಇದ್ವಿ. ಈಗ ಸಮುದ್ರದಿಂದ ಎದ್ದು ಬೆಂಕಿಗೆ ಬೀಳೋ ಆಸೆ ಅಂತೂ ಇಲ್ಲ. ಈ ನರ್ಕನೇ ಇರೋ ತನಕ ನರ್ಕನ ಅನುಭವಿಸೋಣ. ಇನ್ನೊಂದು ಆ ನರ್ಕ ಅಂತ ನೋಡೋಕೆ ನಾನು ಆಪ್ಷನ್ ತೊಗೊಳೋದೇ ಇಲ್ಲ.
ಆ್ಯಂಡ್ ಅದನ್ನೇ ಒಂದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ ನಾನು. ನೀವು ಕೇಳಿದ್ರೆ ಏನಕ್ಕೆ, ಏನಿದೆ ನಿಮ್ಮ ಮನಸ್ಸಲ್ಲಿ, ಏನು ಕೂತಿದೆ, ಏನಕ್ಕೆ ನೀವು ಆಗಲ್ಲ, ರೀಸನ್ ಏನು ಅಂತ ನೀವುಗಳು ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನಾನು ಕೇಳ್ತೀನಿ. ನನಗೆ ತುಂಬ ರೀಸನ್ಸ್ ಇದ್ದಾವೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ನಿಮ್ಮ ಪ್ರೀತಿ ಸಪೋರ್ಟ್ ಇದ್ದರೆ ಸಾಕು ನನಗೆ, ಇನ್ನು ಮತ್ತೆ ಬೇರೆ ಏನೂ ಬೇಡ, ನಾನೇನು ಎಕ್ಸ್ಪೆಕ್ಟ್ ಮಾಡಲ್ಲ ನಿಮ್ಮಿಂದ. And thank you guys, thank you so much.